ಶೋಷಿತ ವರ್ಗಗಳ ಧ್ವನಿಯಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ನಡೆಸ್ತಾ ಇರುವ ಅಪಪ್ರಚಾರ ಹಾಗೂ ಪಿತೂರಿಯನ್ನ ಖಂಡಿಸಿ ಗುರುವಾರ ಅಹಿಂದ ಒಕ್ಕೂಟದಿಂದ ಕುಶಾಲನಗರ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕೊಡಗು ಅಹಿಂದ ಒಕ್ಕೂಟ ಮಡಿಕೇರಿ ಹಾಗೂ ಕೊಡಗು ಜಿಲ್ಲಾ ಕುರುಬ ಸಂಘ ಹಾಗೂ ವಿವಿಧ ಸಂಘಟನೆಗಳು ಹಾಗೂ ರಾಜಕೀಯ ಪಕ್ಷಗಳ ನೂರಾರು ಕಾರ್ಯಕರ್ತರು ಕುಶಾಲನಗರದ ಐಬಿ ಸರ್ಕಲ್ ಬಳಿಯಿಂದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದವರೆಗೆ ಮೆರವಣಿಗೆ ನಡೆಸಿದರು. ಈ ಸಂದರ್ಭ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜಯಘೋಷ ಹಾಕಿದ ಪ್ರತಿಭಟನಾಕಾರರು ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಧಿಕ್ಕಾರಗಳನ್ನು ಕೂಗಿದ್ರು. ಈ ಸಂದರ್ಭ ಶಾಸಕ ಡಾಕ್ಟರ್ ಮಂತರ್ ಗೌಡ ಮಾತನಾಡಿ, ರಾಜ್ಯದ ಬಡವರು ಹಾಗೂ ಅವಕಾಶ ವಂಚಿತ ಜನರಿಗೆ ಗ್ಯಾರಂಟಿ ಯೋಜನೆಗಳ ಮೂಲಕ ಅವರ ಬದುಕಿಗೆ ನೆರವಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜನಪ್ರಿಯತೆಯನ್ನು ಸಹಿಸದೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಮೂಡ ವಿಚಾರ ಮುಂದಿಟ್ಟುಕೊಂಡು ಪಾದಯಾತ್ರೆ ನಡೆಸ್ತಾ ಇರುವುದು ಹಾಸ್ಯಾಸ್ಪದವಾಗಿದೆ ಎಂದು ಲೇವಡಿ ಮಾಡಿದರು. ವಿಪಕ್ಷಗಳು ಸುಳ್ಳು ಆರೋಪಗಳನ್ನು ಮಾಡುತ್ತಾ ಸಿದ್ದರಾಮಯ್ಯ ಅವರಿಗೆ ಕಪ್ಪು ಚುಕ್ಕೆ ತರಲು ಹುನ್ನಾರ ನಡೆಸ್ತಾ ಇದ್ದಾರೆ. ಆದರೆ ಕಾನೂನು ನಮ್ಮ ಪರವಾಗಿದೆ. ಕಾನೂನಾತ್ಮಕ ಹೋರಾಟ ನಡೆಸುವ ಮೂಲಕ ಸಿದ್ದರಾಮಯ್ಯ ಅವರಿಗೆ ಮತ್ತಷ್ಟು ಶಕ್ತಿಯನ್ನು ತುಂಬುತ್ತೇವೆ ಎಂದರು.
ಈ ಅವಕಾಶ ಸಿಕ್ಕಿಲ್ಲದವ್ರಿಗೆ ಒಂದು ಅನುಕೂಲ ಮಾಡೋಂಥ ಕೆಲಸ ನಮ್ಮ ಸರ್ಕಾರ. ನೀವು ಹೇಳ್ದಂಗೆ 5 ಗ್ಯಾರಂಟಿ ಯೋಜನೆ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಹಲವಾರು ಬಡವರಿಗೆ ಕೆಲಸ ಮಾಡ್ಕೊಂಡ್ ಬಂದಿರಂತ ನಮ್ಮ ಮುಖ್ಯಮಂತ್ರಿ ಅವರು, ನಮ್ಮ ಸರ್ಕಾರ. ಅದನ್ನ ನಮ್ಮ ವಿರೋಧ ಪಾರ್ಟಿಯವರು ಸಹಿಸ್ಕೊಳಕ್ ಆಯ್ತಲ್ಲ. ಅದೇ ಕಾರಣದಲ್ಲಿ ಈ ಹಲವಾರು ಈ ಸುಳ್ಳು ಹಬ್ಬಿಸ್ಬಿಟ್ಟು ನಮ್ಮವ್ರ ಮೇಲೆ ಕಪ್ಪು ಚುಕ್ಕಿ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕಾನೂನು ನಮ್ಮ ಪರ ಇದೆ. ಕಾನೂನು ಮುಖಾಂತರ ನಾವು ಹೋರಾಟ ಮಾಡಿ ಅವ್ರನ್ನ 100% ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಕ್ತಿ ಸಿಕ್ಕೇ ಸಿಗ್ತದೆ. ನಾವೆಲ್ಲರೂ ಅವ್ರ ಪರ ನಿಂತ್ಕೋತೀವಿ. ಅವರು ನನಗೆ ವೈಯಕ್ತಿಕವಾಗಿ ನನಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನನಗೆ ಗೊತ್ತಿರಂಗೆ ಅವ್ರು ಯಾವ ಆಸೆಗಳು ಇರಲಿಲ್ಲ ನನಗೆ. ಯಾಕಂದ್ರೆ ವೈಯಕ್ತಿಕವಾಗಿ ಹೇಳ್ತಾ ಇರೋದು, ಅವ್ರು ಯಾವ ದುಡ್ಡು ಮಾಡೋಕ್ಕಂತೂ ಏನು ನನಗೆ ಗೊತ್ತಿರಂಗೆ ಆಸೆನೇ ಇರಲಿಲ್ಲ. ಸುಮ್ಮನೆ ನೀವು ಹೇಳ್ದಂಗೆ ಯಾವುದೋ ಕಾನೂನು ರೀತಿಲಿ ಬಂದಿರೋಂಥ ಜಾಗಗಳನ್ನ ಸುಮ್ಮನೆ ಹಗರಣ ಮಾಡೋದು. ಆಮೇಲೆ ನೀವು ಹೇಳ್ದಂಗೆ SIT probe ಅಲ್ಲಿ ಒಂದು ನಡೀತಾ ಇದೆ, ಈ ಅದು ಬೇರೆ ಬೇರೆ ಇದರಲ್ಲಿ. ಆಮೇಲೆ CBI ED notice ಇದಕ್ಕೆ ಕೊಟ್ಟವ್ರು ಯಾರು ವಾಲ್ಮೀಕಿ ಹಗರಣದಲ್ಲಿ. ಅದನ್ನ ಯಾಕೆ ಅವ್ರು ಏನ್ ಹೇಳೋರೆ, ಕಾನೂನು ರೀತಿಯಲ್ಲಿ ಯಾರು ಕ್ರಮ ತಗೋಬೇಕು ತಗೊಂಡೇ ತಗೋತೀವಿ ಅಂತ ಅವರು ಯೋಜನೆಗೆ ಘೋಷಣೆ ಮಾಡಾದ್ಮೇಲೆ ಅದ್ರ ಮಾತು ಚರ್ಚೆನೇ ಮಾಡೋದು ಅವಶ್ಯಕತೆ ಏನಿಲ್ಲ. ನಮ್ಮ ಮುಖ್ಯಮಂತ್ರಿಯವರು ನನಗೆ ವೈಯಕ್ತಿಕವಾಗಿ ಆಮೇಲೆ ನಮ್ಮ ಕ್ಷೇತ್ರದಲ್ಲಿ ಹಲವಾರು ಹೆಚ್ಚಿನ ಯಶಸ್ವಿ ಕಾಮಗಾರಿ ಬಂದವರೇ. ಮೊನ್ನೆನೇ ತಾನೇ ಬಂದಂತ ಸಂದರ್ಭದಲ್ಲಿ ನಾವು ಮಳೆ ಹಾನಿ ಪ್ರಕರಣದಲ್ಲಿ ನಾವು ಎಲ್ಲ ಕಡೆ ಭೇಟಿ ಬಂದ ಸಂದರ್ಭದಲ್ಲಿ 100% ನಾವು ನಿಮ್ ಜೊತೆ ನಿಂತಿರ್ತೀವಿ, ಹೆಚ್ಚಿನ ಅನುದಾನ ಕೊಡಕ್ಕೆ ನಾವು ಜವಾಬ್ದಾರಿ ತಗೋತೀವಿ ಅಂತ ಹೇಳೋರೆ. ಅದಕ್ಕೋಸ್ಕರ ನಮ್ಮ ಕ್ಷೇತ್ರದ ಎಲ್ಲಾ ಜನಾಂಗದವರು ಅವ್ರ ಪರ ನಿಂತ್ಕೋತಾರೆ. ನಮ್ಮ ಮುಖ್ಯಮಂತ್ರಿ ಅವರಿಗೆ ಶಕ್ತಿ ಕೊಡಕ್ಕೆ ನಾವು ನಿಂತ್ಕೋತೀವಿ ಅಂತ ಹೇಳ್ತಾ, ಬರೀ ನಮ್ಮ ಅಹಿಂದ ವರ್ಗದವರನ್ನ ನಾವು ಪಾರ್ಟಿಯವ್ರ ವತಿಯಿಂದ ನಮ್ಮ ಜೊತೆ ನಿಲ್ತೀವಿ ಅಂತ ಹೇಳ್ತಾ,
ಅಹಿಂದ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಬಿ ಶಾಂತಪ್ಪ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ಶಕ್ತಿಯಾಗಿ ಬೆಳೆದಿದ್ದಾರೆ. ಈ ಶಕ್ತಿಯನ್ನು ದಮನ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಶೋಷಿತ ವರ್ಗಗಳ ಧ್ವನಿಯಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವರ್ಚಸ್ಸಿಗೆ ಧಕ್ಕೆ ತರಲು, ಅವರ ದನಿಯನ್ನ ಅಡಗಿಸಲು ವಿರೋಧ ಪಕ್ಷಗಳು ಪಿತೂರಿಯನ್ನ ನಡೆಸ್ತಾ ಇವೆ ಎಂದು ಆರೋಪಿಸಿದರು. ಅಹಿಂದ ಒಕ್ಕೂಟದ ಜಿಲ್ಲಾ ಸ್ಥಾಪಕಾಧ್ಯಕ್ಷ ಟಿಪಿ ರಮೇಶ್ ಮಾತನಾಡಿ, ಸಮಾಜದ ಕಟ್ಟಕಡೆಯ ಬಡವರಿಗೂ ಸಾಮಾಜಿಕ ನ್ಯಾಯ ದಕ್ಕಬೇಕು ಎಂಬುದು ಸಿದ್ದರಾಮಯ್ಯ ಅವರ ನಿಲುವು. ಆದರೆ ವಿರೋಧ ಪಕ್ಷಗಳು ಸುಳ್ಳು ಆರೋಪಗಳನ್ನು ಮಾಡ್ತಾ ಈ ಮೂಲಕ ಪಾದಯಾತ್ರೆ ಎಂಬ ರಾಜಕೀಯ ನಾಟಕವಾಡ್ತಾ ಇದ್ದಾರೆ. ಈ ಬಗ್ಗೆ ಜನರಿಗೆ ಸತ್ಯ ತಿಳಿಸಲು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಕಾರ್ಯಕ್ರಮಗಳನ್ನ ಈ ಕರ್ನಾಟಕ ರಾಜ್ಯದ ಜನತೆಗೆ ಕೊಟ್ಟಿರ್ತಕ್ಕಂಥದ್ದು ಈ ರಾಷ್ಟ್ರದ ಇತಿಹಾಸ. ಈ ರಾಷ್ಟ್ರದಲ್ಲಿ ಮಾಡದೇ ಇರತಕ್ಕಂಥ ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನ ಕರ್ನಾಟಕದಲ್ಲಿ ಮಾಡುವುದರ ಮೂಲಕ ಶೋಷಿತ ಜನಾಂಗಕ್ಕೆ, ಧ್ವನಿ ಇಲ್ಲದ ಜನಾಂಗಕ್ಕೆ, ಹಿಂದುಳಿದ ವರ್ಗದ ಜನರಿಗೆ, ರೈತಾಪಿ ವರ್ಗದವರಿಗೆ, ಮಹಿಳೆಯರಿಗೆ ಸಾಕಷ್ಟು ಕಾರ್ಯಕ್ರಮವನ್ನು ಕರ್ನಾಟಕದಲ್ಲಿ ನೀಡಿದ್ದಾರೆ.
ಜಿಲ್ಲಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ಮಾಜಿ ಶಾಸಕ ಅರುಣ್ ಮಾಚಯ್ಯ, ಕೆಪಿಸಿಸಿ ಕಾರ್ಯದರ್ಶಿ ಕೆಪಿ ಚಂದ್ರಕಲಾ, ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಎಸ್ಎಂ ಚಂಗಪ್ಪ, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಯಾಕೂಬ್, ಜಿಲ್ಲಾ ಕ್ರೈಸ್ತ ಸಂಘದ ಅಧ್ಯಕ್ಷ ಬೇಬಿ ಮ್ಯಾಥ್ಯೂ, ಕೆಪಿಸಿಸಿ ಕಾರ್ಯದರ್ಶಿ ಎಚ್ಕೆ ನಟೇಶ್ ಗೌಡ, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಮುಖಂಡರಾದ ಟಿಪಿ ಹಮೀದ್, ಸುನೀತಾ, ಪೃಥ್ವಿ, ಶೈಲಾ ಕುಟ್ಟಪ್ಪ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಒಕ್ಕೂಟದ ಹೋರಾಟಕ್ಕೆ, ಅಹಿಂದ ಒಕ್ಕೂಟದ ಹೋರಾಟಕ್ಕೆ, ಅಹಿಂದ ಒಕ್ಕೂಟದ ಹೋರಾಟ ಬಂದು ಸಿದ್ದರಾಮಯ್ಯ ಅವರಿಗೆ ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ಅಹಿಂದ ಒಕ್ಕೂಟದ ಹೋರಾಟಕ್ಕೆ, ಅಹಿಂದ ಒಕ್ಕೂಟದ ಹೋರಾಟಕ್ಕೆ, ರಾಜ್ಯಕ್ಕೆ ಪಿತೂರಿ ಮಾಡುತ್ತಿರುವ ವಿರೋಧ ಪಕ್ಷಗಳಿಗೆ ಅಹಿಂದ ಒಕ್ಕೂಟದ ಹೋರಾಟಕ್ಕೆ.
ಸಹಕಾರಿ ಆಗ್ತದೆ ಅಂತ ಹೇಳೋದ್ರಲ್ಲ ತಾವು ಇವತ್ತು ತಿಳ್ಕೊಂಡಿದ್ದೀರಾ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಏನೇ ಆರ್ಥಿಕ ಮುಗ್ಗಟ್ಟಾಗಿರ್ಲಿ, ಇವತ್ತು ಜನರಿಗೆ ಕೊಡ್ಲಿಕ್ಕಿರುವಂತ ಜನರಿಗೆ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ, 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಇವತ್ತು ಆರ್ಥಿಕ ಪರಿಸ್ಥಿತಿ ಎಷ್ಟೇ ಕಷ್ಟಗಳನ್ನು ಹೊಂದಿಕೊಂಡು ಇವತ್ತು ಅಭಿವೃದ್ಧಿಯನ್ನು ಕೂಡ ಹಿಂದಕ್ಕೆ ಬೆಳೆದಾಗೆ ಇವತ್ತು ರಾಜ್ಯದಲ್ಲಿ ಉತ್ತಮವಾಗಿ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳಾಗಿ ಮಾನ್ಯ DK Shivakumar ತಾವು ಸಚಿವರು ಸಮೇತ ನಮ್ಮ ಶಾಸಕರು ಇವತ್ತು ಕೆಲಸ ಮಾಡ್ತಿದ್ದಾರೆ. ಇದನ್ನು
ನನಗೆ ಪರಿಹಾರವನ್ನು ಕೊಡಿ ಅಂತೇಳಿ ಕೊಟ್ಟಿದ್ದಾರೆ. ಭೂಮಿಯನ್ನು ವಶಪಡಿಸ್ಕೊಂಡ್ಮೇಲೆ ಪರಿಹಾರ ಕೊಡ್ಬೇಕಲ್ಲ ಸ್ವಾಮಿ. ನಮ್ಮ ಭೂಮಿಯನ್ನು ವಶಪಡಿಸ್ಕೊಳ್ಳಿ ವಶಪಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಆಗ್ತದ? ಅದಕ್ಕೊಂದು ಪರಿಹಾರ ಒದಗಿಸ್ಬೇಕಲ್ವಾ? ಆ ಪರಿಹಾರ ಒದಗಿಸಿದ್ದು ಇದೇ ಪ್ರಕರಣವನ್ನ ಉಲ್ಲೇಖ ಮಾಡಿಕೊಂಡು ಏನ್ ಮಹಿಳೆಯರಿಗೆ ಕೊಟ್ಟರು ಹೈಕೋರ್ಟ್ ಆದೇಶದಲ್ಲಿ 14 ಕೈ.